ಸಾಕಾಗೈತ್ಪಾ ಜೀವನ. ಹಿಂಗಾರ ಬಗೆ ಹರಿಲ್ಲ, ಜೀವನ ಇರ್ಬಾರ್ದು. ನಾ ಸತ್ನಂತಂದ್ರನ ಎಲ್ಲಾ ಬಗೆ ಹರಿದಿದ್ದ, ಇಲ್ಲಂತಂದ್ರ ಬಗೆ ಹರಿಯಂಗಿಲ್ಲ ಇದು. ಇವ್ರ ಹಿಂಗ ಮಾಡಾಕತ್ರಂತಂದ್ರ ಒಂದ್ ದಿನ ನನ್ ಹೆಣ ಎಲ್ಲಿ ಹೋಗತ್ತೋ ಗೊತ್ತಿಲ್ಲ, ಏನ್ ಹೊಳಾ ತೇಲ್ತೈತೋ ಏನ್ ಗಿಡದ ಬುಡಕ್ ಜೋತಾಡ್ತೈತೋ ಗೊತ್ತಿಲ್ಲ. ಸಾಯಿದ್ ಸಾಯಿದ್ ಮಾತ್ರ ಕರೆನ ಐತಿ.
ಏ ನಿನ್ನ ಅವನ ನೀರ್ ಹಾಕತ್ ಹೇಳಿರ್ಕಿಲ್ಲ ನಿನಗ? ಇಲ್ಲಿ ಬಂದು ಹತ್ಕೋತ ಕೂತಿ ಏನಾರ ಹೇಳ್ಕೊಟ್ನ ಆತ ಅಳುದು ಅಂತ ಕಲ್ತ್ ಬಿಟ್ಟಿ. ಏಯ್ ಮೊದಲು ಕೇಳತ್ತೈತಿ ನಿನಗ, ಏನಾರ ತೊಂದು ಉಗಿ ಅಂದ ನೀನ? ಏನಾರ ಅಂದ್ಕೊಂಡು ಹಿಂಗೆ ಶಟ್ಕೊಂಡ್ ಕೂತ್ ಬಿಡದ. ಅವಕ್ ಮರಿ ನೀರ್ ಹಾಕೋದಿಲ್ಲ, ಏನು ಹಾಕೋದಿಲ್ಲ ವಾಟ. ಮತ್ತೆ ಎಲ್ಲಿ ಇದೆ ಹಾಕಿಟ್ಟಿದ್ದೆ ಆಮೇಲೆ ನನಗೆ ಎಲ್ಲ ಕೂಡಿ ಹಿಂಗಾಗೆ ಬೇಸ್ಕೋತಾಳ ಮಾತು. ಬಾ ಎದ್ದು ಬಾ.
ಹೋಗ್ ಸುಮ್ಮನೆ ನನ್ ತಲೆ ಕೆಡ್ಸ್ಬೇಡ.
ಇಲ್ಲ ಹೇಳುದೇನೇನೈತಿ ಹಂಗಾರ ಕೇಳತೈತಿ. ಹಾಂ
ಹೋಗ, ನನ್ ಜೊತೆ ಜಗಳ ಮಾಡ್ಬೇಡ ಹೋಗ್. ಮತ್ ಸುಳ್ಳ ಮಟ ಮಟ ಮಧ್ಯಾಹ್ನದಾಗ.
ಆತ ಆತ ಆತ.
ಏನ ಯಾಕಂದ್ರ ಏನ
ಹಾಂ ಅಲ್ಲಿ ಎದ್ದು ಬರಾಕ್ ಬರ್ತೈತಿಲ್ಲ ನೀನು?
ಬರುದಿಲ್ಲ ನಂಗೆ, ಎದ್ ಬರಾಕ್ ಬರುದಿಲ್ಲ ನೋಡಿ. ಏನೀಗ
ಹಿಂಗ್ಯಾಕೆ ಮಾಡತ್ತಿಲ್ಲ ಏನೇ?
ನಾ ಹೆಂಗ್ ಮಾಡತ್ತೇನಿ? ನಾ ಕರೆಕ್ಟ್ ಅದೇನಿ. ನೀವ ಮಾಡತ್ತೀರಿ, ನೀನು ನಿಮ್ಮವ್ವ ನೀವ ಮಾಡತ್ತೀರಿ, ನಾ ಏನ್ ಮಾಡತ್ತಿಲ್ಲ.
ಅಕ್ಕಿ ಒಂದು ಲೆಕ್ಕ ಬೇರೆ ಐತೆ. ಹಾಂ ಆಕಿಗೆ ಮೊಮ್ಮಕ್ಕಳ ಕಾಣ್ಬೇಕು ಅನ್ನೋ ಅಕ್ಕಿ ಆಸೆ.
ಅಕ್ಕಿ ಒಂದ್ ಲೆಕ್ಕ ಬೇರೆ ಇದ್ರ ಅದಕ್ಕೆ
ಅವ್ರು ಏನಾದ್ರು ಇನ್ನೊಂದು ಮದುವೆ ಮಾಡ್ಕೊ ಅಂತ
ಮಾಡ್ಕೋತಿ ಹಂಗಾರ ನೀ?
ನಾನು ಮಾಡ್ಕೋತ ನಾನೇ. ಹಾಂ
ಗೊತ್ತ ತಗೋರ.
ನಿನ್ನ ಅಪ್ಪಿ ನಿನ್ನ ಕೇಳೆ ನಾನು ಯಾಕೆ ಅಕ್ಕಿ ವಯಸ್ಸಾದು ಅಕ್ಕಿ ಮೊಮ್ಮಕ್ಕಳ ನೋಡ್ಬೇಕಂತ ಆಸೆ. ಹಾಂ ನೀನು ನಿನ್ನ ಜೋಡಿ ಚಂದಂಗಿರುತ್ತಾನ.
ಅಂದ್ರ ಮದ್ವಿ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದಿ.
ಹೇಳೋ ಮಠಕ್ಕೆ
ನನಗ್ ಗೊತ್ತಾಗತೈತಿ, ನಿನ್ ಜೊತೆನೂ ಚಲೋ ಇರ್ತಾನೆ, ಇನ್ನಾಬಕಿ ಮಾಡ್ಕೊಂಬಂದಕಿ ಜೊತೆ ಚಲೋ ಇರ್ತಾನೆ, ಮದ್ವಿ ಮಾಡ್ಕೋತಾನ, ನಮ್ಮ ಅವ್ವಾಗ ಆಸೆ ಆಗೈತಂತ ನಾತಿ.
ಇಲ್ಲ, ನಿನ್ನ ಬಿಟ್ಟು ಆಕಿನೇನು ಮದುವೆ ಮಾಡ್ಕೊ ನನ್ನ ಮನಸ್ಸಾರೆ ನಂದು ಆಸೆ ಇಲ್ಲ.
ನನಗ್ ಗೊತ್ತಾಗ್ತೈತೆ, ನೀ ಮಾತಾಡೋದ್ ಮಾತ್ನಾಗ ನನಗ್ ಗೊತ್ತಾಗ್ತೈತೆ. ಮಾಡ್ಕೊ ಮಾರಾಯ, ನಿನಗ್ಯಾರ ಬ್ಯಾಡ ಅಂತಾರ.
ನಿಮ್ಮ ತಾಯಿ ಮನಸ್ಸು ನೋಸ್ಬಾರ್ದು ಅಂತ ಹೇಳಿ ಒಂದೇ ಕಾರಣಕ್ಕ ವಿಚಾರ ಮಾಡಿ ಹೇಳ್ತಾನವಾ ತಿಂದ ನಾನು.
ಮಾಡ್ಕೋ
ನಿನ್ನ ಬಿಟ್ಟು ಕೊಡಾಕ ನನಗೆ ಮನಸ್ಸಿಲ್ಲ.
ಮಾಡ್ಕೋ ದೋಣವ, ಯಾರ್ ಬ್ಯಾಡ ಅಂತಾರ. ಮತ್ತ 500 600 ಕುರಿದಾವ, ಹೊಲ ಐತಿ, ಮನಿ ಐತಿ, ಬೇಕಲ್ಲ ಮತ್ ಮಕ್ಳು ಮಾಡ್ಕೋ.
ಅವ್ರು ನೋಡ್ರಿ ಮಕ್ಕಳು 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 ಅಂತಾರ ಅವ್ರು. ಯಾರು ನಿನ್ನ ಕಾಲ ಸಾಯಿನೋ, ಅವ್ರ ಕಾಲ ಸಾಯಿನೋ, ಯಾರ ಕಾಲ ಸಾಯಿ.
ಇಲ್ಲ, ಯಾರ ಕಾಲಾಗ ಯಾಕೆ ಸಾಯ್ತಿ? ನನಗ್ ದೇವ್ರ ಬಂಜಿತನ ಅನ್ನೋದು ಮ್ಯಾಗ ನಾವ ಕೊಟ್ಟ ಕಶಾನ. ನೀನ ತಲೆ ಕೆಡ್ಸ್ಕೋಬೇಡ, ಏನ್ ನಾ ಇರ್ತೇನೆ ಕುರಿ ನೋಡ್ಕೋ ಅಂತ, ಆ ಕುರಿ ಅಡಿರಿಕ್ಕಿ ಬಳ್ಕೊ ಅಂತ, ನೀರ್ ತರ್ಕೊ ಅಂತ, ನಿನ್ನ ಮನ್ಯಾಗ ಕೆಲಸ ಮುಸ್ರಿ ತೊಳಿದು ಬಳಿದು ಮಾಡ್ಕೊಂತ ನಾ ಇರ್ತೇನೆ, ತಲೆ ಕೆಡ್ಸ್ಕೊಬೇಡ. ನೀ ಮದ್ವಿ ಮಾಡ್ಕೋ, ನಾ ಏನ್ ನಿನ್ ಬಿಟ್ಟು ಹೋಗುದಿಲ್ಲ. ನಿನ್ಗೆ ಎಂತಾಕ್ ಬೇಕಲ್ಲ ಅಂತಾಕಿನ್ ತೆಗದ್ ಮದ್ವಿ ಮಾಡ್ಕೋ. ವರ್ಷ ಕೂಡ ಒಂದು ಹಡದ ಕೆಲಸ ನಿಮ್ಮ ಅವ್ವನ ಕೈಯಾಗ ಕೊಡ.
ಏನು ಮಾಡಿ ನನಗೆ ಗೊತ್ತಾಗ ಇನ್ನು ಮರಗಿಸ ಅವ್ರು ಹೇಳಿದಂಗೆ ಕೇಳೋಕು ಆಗ್ವತ್ತು. ಅವ್ರು ನೋಡ್ರಿ ಮಕ್ಕಳು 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 ಅಂತ.
ಮಾಡ್ಕೋ ಮಾಡ್ಕೋ. ನಾ ಏನಾರ ನಿಂಗೆ ಮಾಡ್ಕೋಬೇಡ ಮಟ್ಟಬೇಡ ಅಂತ ಅಂದಿಲ್ಲ. ನಾನು ನಿನಗೆ ಯಾವಾಗ ಹೇಳೀನಿ ಮಾಡ್ಕೋ ಅಂತೇಳಿ. ಇನ್ನೀಗ ಹೇಳಿ
ನಿನ್ನಂತ ಹೆಂಡತಿನ ಪಡ್ಯಾಕತ್ತಿಲ್ಲ, ಪುಣ್ಯ ಮಾಡಿನ.
ಪುಣ್ಯ ಮಾಡಿಲ್ನಿ, ಕರ್ಮ ಮಾಡಿದಿ ನಾನು ಪಡ್ಯಾಕ. 8 ವರ್ಷ ಆತ್ ನನ್ ಜೊತೆ ಜೀವನ ಮಾಡಾಕತ್ತಿ, ನಿನಗೊಂದು ಕೂಸು ಹೊಡೆದು ಕೊಟ್ಟಿಲ್ಲ ನಾನು. ನನ್ನ ಮದ್ವಿ ಮಾಡ್ಕೊಳಕ ಕರ್ಮ ಮಾಡಿದಿ ನೀನ. ಆ ದೇವ್ರ ನನಗ ಕೆಟ್ಟದ ಹಣಿ ಬರ ಕೊಟ್ಬಿಟ್ಟಾನ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಯಾರು ಹೆಣ್ಣು ಬರದಾಗ ಏನಂತ ಆಗೋದನ. ಅಳಾಕ್ ಹೋಗ್ಬೇಡ, ಅಳಾಕ್ ಹೋಗ್ಬೇಡ.
ನಾ ಈಗ ಏನಂತ ಹೇಳಿ ನಿಮ್ಮ ಅವ್ವಾಗ? ನಾ ಹಡದ್ ಕೊಡ್ತೇನಿ, ನನ್ ಗಂಡಗ್ ಮದ್ವಿ ಮಾಡ್ಕೊಡ್ಬೇಡ, ನಾ ಇರ್ತೇನೆ ಅತ್ತಿ ಅಂತ ಹೇಳು. ಏನಂತ ಹೇಳಿ ನಿಮ್ಮ ಅವ್ಗನ? 8 ವರ್ಷ ಆತ ನಿನ್ ಕರ್ಕೊಂಬಂದ ಕಸವರ್ಗೆ ನಿನ್ ಹೊಟ್ಯಾಗ ಕೂಸಿಲ್ಲ, ಅದಕ್ ನಾ ನನ್ನ ಮಗ್ಗ ಮದ್ವಿ ಮಾಡತ್ನು ಅಂತ ಆಳಕಿ. ತಪ್ಪು ನಂದ್ ಇಟ್ಕೊಂಡ ನನ್ ಗಂಡಗ್ ಮದ್ವಿ ಮಾಡ್ಬೇಡ ಅಂತ ಹೆಂಗ್ ಹೇಳಿದ್ದವಳವ ನಾನ? ಬ್ಯಾಡ, ಮದ್ವಿ ಮಾಡ್ಕೋ, ನಾ ಏನ ನೀ ಮದ್ವಿ ಮಾಡ್ಕೋತಿ ಅಂತ ನೀನ್ ಬಿಟ್ಟು ಹೋಗುಲ್ಲ, ನಾನು ನಿನ್ ಜೋಡ್ನೆ ಇರ್ತೇನೆ.
ಆಕಿನ ಮದುವೆ ಮಾಡ್ಕೋಕ ನನಗೆ ಮನಸ್ಸಿಲ್ಲ. ನಮ್ಮವ್ವ ನೋಡ್ರ ಫುಲ್ ಉಪ್ಪರ ಹಚ್ಚಾಳ ನನಗೆ.
ಮಾಡ್ಕೊಲ್ಲ, ನಿನಗೆ ಯಾರು ಬ್ಯಾಡ ಅನ್ನತ್ತಾರ, ನಾನ ಮುಂದ್ ನಿಂತ್ ಮದ್ವಿ ಮಾಡ್ತೇನೆ.
ನೀ ಶಟ್ಕೊಂಡ್ ಹೆಂಗೆ ಮಾಡ್ಕೋತಾರ ನನಗೆ ಬಗೆಹರಿಯಂಗಿಲ್ಲ. ಚಂದ ನಕ್ಕೋತಿರ್ತಾನ ಅಂದೆ, ಅವ್ರಿಗೆ ಹೋಗಿ ಏನಾರ ಹೇಳ್ತಾನೆ.
ಚಂದಂಗ ನಕ್ಕೊಂತ ಇರ್ತೇನೆ, ಯಾಕಂದ್ರ ನೀನ್ ಬಿಟ್ರ ನನಗ್ ಯಾರೂ ಇಲ್ಲ. ನೀ ಒಂದಲ್ಲ 10 ಮದ್ವೆ ಆಗ ನಿನ್ ಜೋಡಿ ನಕ್ಕೊಂತಾನೆ ಇರ್ತೇನೆ. ನೀನ್ ಬಿಟ್ರೆ ಬ್ಯಾರೆ ಯಾರು ಇಲ್ರ ನನಗ. ನಾ ಏನಂತ ತವ್ರ ಮನಿಗ್ ಹೋಗ್ಲಿ? ನಾ ತವ್ರ ಮನಿಗೂ ಹೋಗುಲ್ಲ.
ನೀ ತವ್ರ ಮನ್ಯಾಗ ಯಾರು ಕಳ್ಸಾತಾರ ನೀನು? ಇಲ್ಲೇ ಚಂದಂಗಿರು.
ನಾ ನಿನ್ ಜೋಡಿನ ಚಂದಂಗಿರ್ತೇನೆ
ನೀ ಹೇಳಾಕ್ ಹೋಗ್ಬೇಡ. ನಿನ್ನ ಜೋಡಿನೇ ಆತೇನ, ನನ್ನ ಜೋಡಿ ಚಂದಂಗೆ ಇಟ್ಕೋತಾನೆ. ಆಕಿಗಿಂತ ನಿನ್ನ ಹೆಚ್ಚು ನೋಡ್ಕೋತಾನೆ. ಅಕಸ್ಮಾತ್ ಮದ್ವೆ ಯಾರು ಐತಲ್ಲ, ನಿನ್ನ ಹೆಚ್ಚು ನೋಡ್ಕೊ. ಹಿಂಗ ಮೂಟೆ ಸಪ್ಪು ಮಾಡ್ಕೋತ ಹೋಗ್ಬೇಡ, ಹೋಗ್ ಕೆಲಸ ಮಾಡು.
ಅಂತ ಹೇಳ್ತಾನೆ.
ದೇವ್ರೇ ಎಂತ ಹೇಳ್ತಂದಪ್ಪ ನನಗೆ. ಈತ ತಾಯಿ ಕಡೆ ನೋಡ್ಬೇಕು, ಈತ ಮಾಡ್ಕೊಂಡ್ ಹೆಂಡತಿ ಕಡೆ ನೋಡ್ಬೇಕು, ಒಂದು ಗುರ್ತಾವತ್. ದೇವ್ರು ಎಲ್ಲ ನೀನ ಕೂಡೈತಪ್ಪ, ಏನ್ ಮಾಡ್ತಿ ಮಾಡ್ತಂದೆ.